ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಬೆಳಗಿನ ಶುಭೋದಯ. ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಯಾರೆಲ್ಲ ಹೊಸ ಕೆಲಸವನ್ನು ಆರಂಭಿಸ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗತ್ತೆ, ಸಿಗಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಸ್ನೇಹಿತರೆ, ಇವತ್ತಿನ ದಿನ ಒಂದು ಕಥೆಯನ್ನು ಕೇಳಿಬಿಡೋಣ ಸ್ನೇಹಿತರೆ. ಈ ಕತೆ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನೀವು ಕೂಡ ಅರ್ಥ ಮಾಡ್ಕೊಳ್ರಿ. ನಿಮ್ಮಲ್ಲಿ ಯಾವ ಭರವಸೆಯನ್ನು ಮೂಡಿಸುತ್ತೆ, ಯಾವ ರೀತಿಯ ಆಲೋಚನೆಗಳನ್ನು ತರಿಸುತ್ತೆ ಅಂತ ಹೇಳಿ ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ರಿ ಸ್ನೇಹಿತರೆ. ಹಾಗಾದರೆ ಕತೆ ಕೇಳೋಣವಾ ಸ್ನೇಹಿತರೆ? ಒಂದು ಪುಣ್ಯ ಆತ್ಮ ಸ್ವರ್ಗಲೋಕದಿಂದ ಮತ್ತೊಂದು ಜನ್ಮ ಪಡೆದು ಈ ಭೂಲೋಕಕ್ಕೆ ಬರುವ ಸಮಯ ಬರುತ್ತೆ. ಆಗ ಆ ಆತ್ಮ ದೇವರ ಬಳಿ ಬಂದು, ಭಗವಂತ, ನನಗೆ ಇನ್ನೂ ಈ ಜನ್ಮ ಬೇಡ, ನಾನು ಭೂಲೋಕಕ್ಕೆ ಹೋಗೋದಿಲ್ಲ, ನಾನು ನಿನ್ನ ಜೊತೆಯೇ ಇರ್ತೀನಿ ಅಂತ ಹೇಳುತ್ತೆ. ಆಗ ದೇವರು ಹೇಳ್ತಾರೆ, ನಿನ್ನ ಕರ್ಮಕ್ಕನುಸಾರವಾಗಿ ನೀನು ಹೋಗಲೇಬೇಕು ಅಂತ ಹೇಳಿ ದೇವರು ಹೇಳ್ತಾರೆ. ಆಗ ಆ ಶುದ್ಧ ಆತ್ಮ ಹೇಳುತ್ತೆ, ನಾನು ಕೇಳಿದ್ದೀನಿ ಭೂಲೋಕದಲ್ಲಿ ತುಂಬ ಸಂಕಟ, ನೋವು, ದುಃಖಗಳೇ ಆವರಿಸಿದವೆ ಅಂತೇಳಿ, ಹಾಗಾಗಿ ನಾನು ಅಲ್ಲಿಗೆ ಹೋಗೋದಿಲ್ಲ ಅಂತ ಹೇಳಿ ಆ ಶುದ್ಧ ಆತ್ಮ ಹೇಳುತ್ತೆ. ಆದರೆ ಭಗವಂತ ಹೇಳ್ತಾರೆ, ನಿನ್ನ ಕರ್ಮಕ್ಕನುಸಾರವಾಗಿ ವಿಧಿ ನಿಯಮವಾಗಿದೆ, ನಿನ್ನ ಜನ್ಮ ಭೂಮಿಯ ಮೇಲೆ ಆಗಲೇಬೇಕು, ಸಮಯ ಕೂಡ ನಿಶ್ಚಿತವಾಗಿದೆ ಅಂತ ಹೇಳ್ತಾರೆ. ಆಗ ಆ ಶುದ್ಧ ಆತ್ಮ ತುಂಬ ಗೋಳಾಡಿ ನಾನು ಹೋಗಲ್ಲ ಹೋಗಲ್ಲ ಅಂತ ಹೇಳಿ ಭಗವಂತನ ಎದುರಿಗೆ ಗೋಗೆರೆಯುತ್ತೆ. ಆಗ ಭಗವಂತ ಹೇಳ್ತಾರೆ, ನಾನು ಆ ಭೂಲೋಕದಲ್ಲೂ ನಿನ್ನ ಜೊತೆಗೆ ಇರ್ತೀನಿ, ನೀನೇನು ಹೆದರುವ ಅವಶ್ಯಕತೆ ಇಲ್ಲ, ನೀವು ಭೂಮಿಯ ಮೇಲೆ ಯಾರಿಗೂ ಕಾಣಿಸೋದಿಲ್ಲ ಅಂತೇಳಿ ನನಗೆ ಗೊತ್ತು, ಹಾಗಾಗಿ ನೀವು ನನಗೆ ಹೇಗೆ ನೀವಿರುವ ಅನುಭೂತಿಯನ್ನು ಮೂಡಿಸ್ತೀರಾ ಅಂತ ಹೇಳಿ ಆ ಶುದ್ಧವಾದ ಆತ್ಮ ಭಗವಂತನಿಗೆ ಕೇಳುತ್ತೆ. ಆಗ ದೇವರು ಹೇಳ್ತಾರೆ, ಪ್ರತಿಯೊಂದು ಕ್ಷಣವೂ ನಾನು ನಿನ್ನ ಜೊತೆಯೇ ಇರ್ತೀನಿ, ಚಿಂತೆ ಮಾಡಬೇಡ, ಹೆದರಬೇಡ. ಆಗ ಆ ಶುದ್ಧಾತ್ಮ ಮತ್ತೆ ಕೇಳುತ್ತೆ, ಹಾಗಾದರೆ ನನಗೇನಾದರೂ ಒಂದು ಭರವಸೆಯನ್ನು ನೀವು ಕೊಡ್ರಿ, ನಾನು ನಿನ್ನ ಜೊತೆಗೆ ಇರ್ತೀನಿ ಅಂತ ಹೇಳಿ ಆ ಶುದ್ಧ ಆತ್ಮ ಕೇಳಿದಾಗ ಆಗ ಭಗವಂತ ಹೇಳ್ತಾರೆ, ನಿನಗೆ ಭೂಲೋಕದಲ್ಲಿ ನನ್ನ ನೆನಪು ಯಾವಾಗೆಲ್ಲ ಬರುತ್ತೋ ಆಗ ನಿನ್ನ ಕಣ್ಣುಗಳನ್ನು ಮುಚ್ಚು, ಆಗ ನಿನ್ನ ಜೊತೆ ನಾನಿರುವ ಅನುಭೂತಿಯನ್ನು ಮಾಡ್ಕೋ ಅಂತ ಹೇಳ್ತಾರೆ. ಹಾಗೆ ಕಣ್ಣು ಮುಚ್ಚಿ ನೀನು ನನ್ನನ್ನು ಸ್ಮರಿಸಿದಾಗ ನಿನ್ನ ಎರಡು ಹೆಜ್ಜೆಗಳ ಜೊತೆಗೆ ನನ್ನ ಎರಡು ಹೆಜ್ಜೆಗಳು ಸೇರಿ ಅಲ್ಲಿ ಎರಡು ಜೋಡಿ ಹೆಜ್ಜೆಗಳು ನಿನಗೆ ಕಾಣಿಸ್ತವೆ ಅಂತ ಹೇಳಿ ಭರವಸೆ ಕೊಡ್ತಾರೆ. ಇದನ್ನು ನಂಬಿದ ಆತ್ಮ ತನ್ನ ಜನನದ ನಿಶ್ಚಿತ ಸಮಯದಲ್ಲೇ ಒಂದು ಮಗುವಿನ ದೇಹದಲ್ಲಿ ಸೇರಿ ಭೂಲೋಕದಲ್ಲಿ ಜನನವಾಗತ್ತೆ ಸ್ನೇಹಿತರೆ. ಮಗು ಜನನದ ನಂತರ ಬೆಳವಣಿಗೆ ಆಗ್ತಾ ಆಗ್ತಾ ಹೋಗುತ್ತೆ. ಮಗುವಿಗೆ ಆಧ್ಯಾತ್ಮದ ಕಡೆಗೆ ಸ್ವಲ್ಪ ಒಲವಿರುತ್ತೆ. ಹಾಗಾಗಿ ಭಗವಂತನ ಸೇವೆ, ಪೂಜೆ ಎಲ್ಲವನ್ನ ಮಾಡ್ತಾ ಇರ್ತಾನೆ. ಹೀಗೆ ಒಂದು ದಿನ ಅವನು ಧ್ಯಾನದಲ್ಲಿ ಕುಳಿತಾಗ ಭಗವಂತ ನನಗೆ ಈ ರೀತಿ ಮಾತು ಕೊಟ್ಟಿದ್ರಲ್ಲ ಅಂತೇಳಿ ಅವನಿಗೆ ಒಂದು ದಿನ ನೆನಪಾಗ್ಬಿಡತ್ತೆ. ಆಗ ಅವನು ಆ ಕ್ಷಣವೇ ಕಣ್ಣು ಮುಚ್ಚಿ ಆ ಅನುಭೂತಿಯನ್ನು ಪಡೀಲಿಕ್ಕೆ ಪ್ರಯತ್ನ ಪಡ್ತಾನೆ. ಆಗ ಅವನಿಗೆ ನಿಜವಾಗ್ಲೂ ಅವನ ಎರಡು ಹೆಜ್ಜೆಗಳ ಜೊತೆಗೆ ಇನ್ನೆರಡು ಹೆಜ್ಜೆಗಳು ಕಾಣಿಸ್ಕೊಳ್ತವೆ. ಅವನು ಬಹಳ ಅಂದರೆ ಬಹಳ ಸಂತೋಷ ಪಡ್ತಾನೆ. ಹಾಗೆ ಭಗವಂತ ನನಗೆ ಕೊಟ್ಟ ಭರವಸೆಯನ್ನು, ನನಗೆ ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದಾರೆ ಅಂತೇಳಿ ಅವನು ಸಂತೋಷಗೊಳ್ತಾನೆ. ಹೀಗೆ ಇದೇ ಥರ ಬಹಳ ದಿನಗಳವರೆಗೆ ನಡೀತಾನೆ ಇರುತ್ತೆ. ಹಾಗೆಲ್ಲ ಅವನು ಅನ್ಕೊಳ್ತಿರ್ತಾನೆ, ಓ ದೇವರು ನನಗೆ ಕೊಟ್ಟ ಮಾತಿನಂತೆ ನನ್ನ ಜೊತೆಗೆ ಇದ್ದಾರೆ ಅಂತ ಹೇಳಿ ಅವನಿಗೆ ಸಂತೋಷ ಕೂಡ ಆಗ್ತಾನೇ ಹೋಗ್ತಾ ಇರತ್ತೆ.
ಹೀಗೆ ಒಂದು ದಿನ ಆಕಸ್ಮಿಕವಾಗಿ ಅವನು ಒಂದು ಗಾಡಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಗಾಡಿಯ ಚಕ್ರ ಇದ್ದಕ್ಕಿದ್ದ ಹಾಗೆ ಕಳಚಿ ಅವನು ಒಂದು ದೊಡ್ಡ ಗುಂಡಿಗೆ ಬಿದ್ದು ತುಂಬ ಪೆಟ್ಟಾಗ್ಬಿಡತ್ತೆ. ಅವನನ್ನು ಆಸ್ಪತ್ರೆಗೆ ಕೂಡ ಸೇರಿಸ್ತಾರೆ. ಹೀಗೆ ಅವನು ನೋವಿನಲ್ಲಿ ಒದ್ದಾಡ್ತಾ, ಹೀಗೆ ಅವನು ನೋವಿನ ಮುಖಾಂತರ ಗುಣಮುಖನಾಗ್ತಾ ಹೋಗ್ತಾ ಇದ್ದ ಹಾಗೆ ಅವನು ದಿನನಿತ್ಯ ಕಣ್ಣು ಮುಚ್ಚಿ ಆಗಾಗ ದೇವರು ನನ್ನ ಜೊತೆಗಿದ್ದಾರಾ ಅನ್ನುವ ಅನುಭೂತಿಯನ್ನು ಪಡ್ಕೊಳ್ಳಿಕ್ಕೆ ಹೋದಾಗಲೆಲ್ಲ ಅವನಿಗೆ ಎರಡೇ ಹೆಜ್ಜೆಗಳು ಕಾಣಿಸ್ತಾ ಇರ್ತವೆ, ಇನ್ನೆರಡು ಹೆಜ್ಜೆಗಳು ಕಾಣ್ತಾನೆ ಇರಲ್ಲ. ಅವನಿಗೆ ನಿರಾಸೆ ಆಗ್ಬಿಡುತ್ತೆ. ಅಯ್ಯೋ, ನನ್ನ ಕಷ್ಟದ ಸಮಯದಲ್ಲೇ ಆ ಭಗವಂತ ನನ್ನ ಜೊತೆಗೆ ನಿಲ್ಲಿಲ್ಲಲ್ಲ, ತನ್ನ ಭರವಸೆಯಿಂದ ಹಿಂಸರ್ದ್ಬಿಟ್ರಲ್ಲ, ನನಗೆ ಕೊಟ್ಟ ಮಾತನ್ನು ತಪ್ಪಿಟ್ರಲ್ಲ ಅಂತೇಳಿ ಅವನಿಗೆ ಅನಿಸ್ಲಿಕ್ಕೆ ಶುರುವಾಗತ್ತೆ. ಅವನು ಪೂರ್ಣ ಪ್ರಮಾಣದಲ್ಲಿ ಹುಷಾರಾಗ್ತಾನೆ. ಹಾಗೆ ಜೀವನದಲ್ಲಿ ಮುಂದುವರಿತಾನೆ. ಕೆಲಸ ಕಾರ್ಯ ಅಂತೇಳಿ ಅವನು ಜೀವನದಲ್ಲಿ ಮುಂದುವರಿತಾನೆ. ಕೆಲಸ ಸಿಗತ್ತೆ, ಕೆಲಸ ಮಾಡ್ತಾನೆ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾನೆ, ಅದರಲ್ಲಿ ಉನ್ನತಿಯನ್ನು ಹೊಂದುತ್ತಾನೆ ಅಂತಾನೆ. ಹಾಗೆ ಒಂದು ಕಾರ್ಖಾನೆಯನ್ನು ಕೂಡ ಕಟ್ತಾನೆ. ಹಾಗೆಲ್ಲ ಅವನು ದೇವರನ್ನ ನೋಡ್ಲಿಕ್ಕೆ ಬಯಸ್ದಾಗ್ಲೆಲ್ಲ ಅಲ್ಲಿ 4 ಹೆಜ್ಜೆಗಳು ಕಾಣಿಸ್ತಾ ಇರ್ತವೆ. ಹೀಗೆ ಮಕ್ಕಳು, ಸಂಸಾರ ಅಂತೇಳಿ ಅವನ ಜೀವನದಲ್ಲಿ ತುಂಬ ಮುಂದೆ ಹೋಗ್ಬಿಡ್ತಾನೆ. ಹಾಗೆ ಕೆಲವೊಂದು ಬಾರಿ ಕಾರ್ಖಾನೆಯಲ್ಲಿ ಏನಾದರೂ ಸಂಕಷ್ಟ ಎದುರಾದಾಗ, ನಷ್ಟ ಎದುರಾದಾಗ, ಸಮಸ್ಯೆಗಳೆದುರಾದಾಗ ಅವನು ಕಣ್ಮುಚ್ಚಿ ದೇವರು ನನ್ನ ಜೊತೆಗೆ ಇದಾನ ಅಂತೇಳಿ ಅನುಭೂತಿ ಪಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಾಗಲೆಲ್ಲ ಅವನಿಗೆ ಎರಡೇ ಹೆಜ್ಜೆಗಳು ಕಾಣ್ತವೆ. ಅವನು ಸಂತೋಷವಾಗಿದ್ದಾಗಲೆಲ್ಲ, ಅವನಿಗೆ ಗೆಲುವು ಸಿಕ್ಕಾಗಲೆಲ್ಲ, ಅವನು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿದಾಗಲೆಲ್ಲ ಅವನು ಕಣ್ಣು ಮುಚ್ಚಿ ದೇವರು ನನ್ನ ಜೊತೆಗಿದ್ದಾರಾ ಅಂತ ಹೇಳಿ ಅನುಭೂತಿ ಪಡ್ಕೊಳ್ಬೇಕಾದ್ರೆ ಅವನಿಗೆ 4 ಹೆಜ್ಜೆಗಳು ಕಾಣ್ತಾ ಇರ್ತವೆ. ಅವ್ನು ಅನ್ಕೊಳ್ತಾರೆ, ನನ್ನ ಸಂತೋಷದ ಸಮಯದಲ್ಲೆಲ್ಲ ನನಗೆ 4 ಹೆಜ್ಜೆಗಳು ಕಾಣ್ತವೆ, ನನ್ನ ದುಃಖದ ಸಮಯದಲ್ಲೆಲ್ಲ ನನಗೆ 2 ಹೆಜ್ಜೆಗಳು ಕಾಣ್ತವೆ. ಅಂದರೆ ಸಂತೋಷದಲ್ಲಿ ಮಾತ್ರ ಭಗವಂತ ನನ್ನ ಜೊತೆಗಿದ್ದಾನೆ, ನನ್ನ ದುಃಖ, ಸಂಕಷ್ಟ, ನೋವಿನ ಸಮಯದಲ್ಲಿ ನನ್ನ ಜೊತೆಗೆ ಭಗವಂತ ನಿಲ್ತಾ ಇಲ್ಲ, ನನ್ನ ಕೊಟ್ಟ ಮಾತು ತಪ್ಪಿದ್ದಾರೆ, ಯಾವಾಗಲೂ ನಿನ್ನ ಜೊತೆಗೆ ಇರ್ತೀನಿ ಅನ್ನೋ ಮಾತನ್ನ ಅವ್ರು ತಪ್ಪಿದ್ದಾರೆ ಅಂತೇಳಿ ಅವ್ನು ಅನ್ಕೊಳ್ತಾನೆ. ಹೀಗೆ ಜೀವನ ಸಾಗಿಸ್ತಾ ಇರಬೇಕಾದ್ರೆ ಅವನಿಗೆ ವಯಸ್ಸು ಕೂಡ ಆಗತ್ತೆ. ವಯೋಸಹಜವಾಗಿ ಅವನು ಜೀವನದ ಕೊನೆಯ ದಿನಗಳನ್ನು ಎಣಿಸ್ಲಿಕ್ಕೆ ಶುರು ಮಾಡ್ತಾನೆ. ಅವನು ತನ್ನ ಸಾವಿನ ಕೊನೆಯ ಕ್ಷಣದಲ್ಲೂ ಕೂಡ ಭಗವಂತ ನನ್ನ ಜೊತೆಗಿದ್ದಾನ ಅಂತ ಹೇಳಿ ಅವನು ಕಣ್ಣು ಮುಚ್ಚಿ ಅನುಭೂತಿಯನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾನೆ. ಆಗ ಅವನಿಗೆ ಎರಡೇ ಹೆಜ್ಜೆಗಳು ಕಾಣಿಸ್ತವೆ ಹೊರತು ಇನ್ನೆರಡು ದೇವರ ಹೆಜ್ಜೆಗಳು ಅವನಿಗೆ ಕಾಣಿಸೋದೇ ಇಲ್ಲ. ಅವನು ತುಂಬ ನಿರಾಸನಾಗ್ಬಿಡ್ತಾನೆ. ಅಯ್ಯೋ, ದೇವರು ನನ್ನ ಭರವಸೆಯನ್ನ ಮುರಿದ್ಬಿಟ್ಟ, ನನಗೆ ಕೊಟ್ಟ ಮಾತನ್ನ ತಪ್ಪಿಟ್ರು ಅಂತೇಳಿ ಅವನಿಗೆ ಅನಿಸತ್ತೆ. ದೇವರು ಮಾತು ಉಳಿಸ್ಕೊಳ್ಳೇ ಇಲ್ಲ ಅಂತೇಳಿ ತನ್ನ ಸಾವಿನ ನಂತರ ಅವನು ಮತ್ತೆ ಕರ್ಮಕ್ಕನುಸಾರವಾಗಿ ಸ್ವರ್ಗ ಲೋಕವನ್ನು ಸೇರ್ತಾನೆ. ಅಲ್ಲಿ ಭಗವಂತನನ್ನ ಪ್ರಶ್ನೆ ಮಾಡ್ತಾನೆ, ನೀವು ಕೊಟ್ಟ ಮಾತಿಗೆ ತಪ್ಪಿದ್ದೀರಾ, ನನ್ನ ಭರವಸೆ ಕಳೆದಿದ್ದೀರಾ, ನೀವು ನನ್ನ ಕಷ್ಟದ ಸಮಯದಲ್ಲಿ ನನ್ನ ಕೈ ಬಿಟ್ಟಿದ್ದೀರಾ, ದುಃಖದ ಸಮಸ್ಯೆಯ ಸಮಯದಲ್ಲಿ ನನ್ನ ಕೈ ಬಿಟ್ಟಿದ್ದೀರಾ, ನಿಮ್ಮ ಮಾತಿನ ಮೇಲೆ ನೀವು ನಿಲ್ಲಲಿಲ್ಲ ಅಂತ ಹೇಳ್ತಾನೆ. ಹಾಗೆ ನನ್ನ ಸುಖ ಸಂತೋಷದ ಸಮಯದಲ್ಲಿ ನಾನು ಕಣ್ಣು ಮುಚ್ಚಿ ನೀವಿರುವ ಅನುಭೂತಿ ಪಡೆಯಲಿಕ್ಕೆ ಪ್ರಯತ್ನ ಪಟ್ಟಾಗ ನೀವು ಆಗ ನನ್ನ ಜೊತೆಗಿದ್ರಿ. ಹಾಗೆ ನನ್ನ ಕಷ್ಟದ ದಿನಗಳಲ್ಲಿ, ಸಂಕಷ್ಟದ ದಿನಗಳಲ್ಲಿ, ಸಮಸ್ಯೆಯ ಸುಳಿಗೆ ನಾನು ಸಿಕ್ಕಾಗ, ನೋವಿನಲ್ಲಿದ್ದಾಗ, ದುಃಖದಲ್ಲಿದ್ದಾಗ ನಾನು ಕಣ್ಣು ಮುಚ್ಚಿ ನೀವು ನನ್ನ ಜೊತೆಗಿದ್ದೀರಾ ಅಂತ ಹೇಳಿ ನಾನು ನೋಡಿದಾಗಲೆಲ್ಲ ನೀವು ಅಲ್ಲಿರಲೇ ಇಲ್ಲ, ಕೇವಲ 2 ಹೆಜ್ಜೆಗಳು ಮಾತ್ರ ಅಲ್ಲಿದ್ವು ಅಂತ ಹೇಳಿ ನೀವು ನಿಮ್ಮ ಮಾತಿನ ಮೇಲೆ ನಿಲ್ಲಿಲ್ಲ, ನನ್ನ ಭರವಸೆಯನ್ನು ಮುರಿದಿದ್ದೀರಾ, ನೀವು ಕೂಡ ಮಾತಿಗೆ ತಪ್ಪಿದ್ದೀರಾ, ನೀವು ಕೂಡ ಮನುಷ್ಯರ ಜೊತೆಗಿದ್ದು ಇದ್ದು ಮನುಷ್ಯರ ತರಹ ಮಾತಿಗೆ ತಪ್ಪೋದನ್ನು ಕಲ್ತಿದ್ದೀರಾ ಅಂತ ಹೇಳಿ ಆ ದೇವರನ್ನ ದೂರ್ತಾನೆ.
ಯಾಕೆ ಈ ರೀತಿ ನಂಬಿಕೆ ದ್ರೋಹವನ್ನು ಮಾಡಿದ್ರಿ? ನನ್ನನ್ನು ನಂಬಿಸಿ ಕಳಿಸಿ ನಾನು ನಿನ್ನ ಜೊತೆಗೆ ಇರ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟು ಯಾಕೆ ಮಾತು ತಪ್ಪಿದ್ರಿ ಅಂತ ಹೇಳಿ ಆ ಹುಡುಗ ಕೇಳ್ತಾನೆ.
ಇದನ್ನೆಲ್ಲ ಮೌನವಾಗಿ ಕೇಳಿಸ್ಕೊಂಡ ದೇವರು ಹೇಳ್ತಾರೆ,
ನೀನು ನಿನ್ನ ಕರ್ಮಕ್ಕನುಸಾರವಾಗಿ ಸಂಕಟದಲ್ಲಿದ್ದಾಗ, ನೋವಿನಲ್ಲಿದ್ದಾಗ, ದುಃಖದಲ್ಲಿದ್ದಾಗ ನನ್ನಿಂದ ನಿನ್ನ ದುಃಖ, ಸಮಸ್ಯೆ, ನೋವುಗಳನ್ನು ನೋಡಲಾಗ್ತಾ ಇರಲಿಲ್ಲ. ಹಾಗಾಗಿ ಆ ಸಮಯದಲ್ಲಿ ನಾನು ನಿನ್ನನ್ನು ನನ್ನ ಮಡಿಲಿನಲ್ಲಿ ಹೊತ್ತು ಸಾಕ್ತಾ ಇದ್ದೆ. ಹಾಗಾಗಿ ನಿನಗೆ ಒಂದು ಜೋಡಿ ಹೆಜ್ಜೆಗಳು ಮಾತ್ರ ಕಾಣಿಸ್ತಾ ಇದ್ವು. ಆ ಹೆಜ್ಜೆಗಳು ನೋವು ಎಂದು ನೀನು ಅಂದುಕೊಂಡಿರು, ಆದರೆ ಆ ಹೆಜ್ಜೆಗಳು ನನ್ನದಾಗಿದ್ವು ಅಂತ ಹೇಳಿ ದೇವರು ಹೇಳ್ತಾರೆ. ಹಾಗೆ ನಿನ್ನ ಜೀವನದಲ್ಲಿ ಸುಖ ಸಂತೋಷಗಳಿದ್ದಾಗ ನಾನು ನಿನ್ನನ್ನು ನಡೆಯಲು ಬಿಡ್ತಾ ಇದ್ದೆ. ಹಾಗಾಗಿ ಆ ಸಮಯದಲ್ಲಿ ನೀನು ಕಣ್ಣು ಮುಚ್ಚಿದಾಗ ನಾನು ನಿನ್ನ ಜೊತೆಗಿದ್ದೀನಾ ಅಂತ ಹೇಳಿ ನೀನು ಅನುಭೂತಿಯನ್ನು ಪಡೆದುಕೊಳ್ಬೇಕು ಅಂತ ಹೇಳಿ ಹೊರಟಾಗಲಿಲ್ಲ. ನಿನಗೆ 4 ಹೆಜ್ಜೆಗಳು ಕಾಣ್ತಾ ಇದ್ವು. ಯಾಕಂದರೆ ನಿನ್ನ ಸಂತೋಷದ ಸುಖದ ಸಮಯದಲ್ಲಿ ನಾನು ನಿನ್ನನ್ನು ಕೆಳಗೆ ನಡೆಯಲು ಬಿಡ್ತಾ ಇದ್ದೆ. ದುಃಖ ಕಷ್ಟದ ಸಮಯದಲ್ಲಿ ನಾನು ನಿನ್ನನ್ನು ಹೊತ್ತು ಸಾಕ್ತಾ ಇದ್ದೆ. ನಿನ್ನ ಸಂತೋಷ ಸುಖ ಗೆಲುವಿನ ಸಮಯದಲ್ಲಿ ನಾನು ನಿನ್ನ ಜೊತೆ ಸಾಕ್ತಾ ಇದ್ದೆ. ಹಾಗಾಗಿ ನಿನ್ನ ಪಕ್ಕದಲ್ಲಿ ನನ್ನ 2 ಹೆಜ್ಜೆಗಳು ನಿನಗೆ ಕಾಣಿಸ್ತಾ ಇದ್ವು. ನಿನ್ನ ದುಃಖದಲ್ಲಿ ನಾನು ನಿನ್ನನ್ನು ಹೊತ್ತು ಸಾಕ್ತಾ ಇದ್ದೆ. ಹಾಗಾಗಿ ನಿನಗೆ ಕೇವಲ 2 ಹೆಜ್ಜೆಗಳು ಕಾಣಿಸ್ತಾ ಇದ್ವು ಅಂತೇಳಿ ಆ ದೇವರು ಹೇಳ್ತಾರೆ. ಸ್ನೇಹಿತರೆ, ಕತೆ ಸಣ್ಣದಿರ್ಬೋದು, ಆದರೆ ಇದರ ಸಾರ ಮಾತ್ರ ಬಹಳ ಅದ್ಭುತವಾಗಿದೆ. ನಾವು ಎಷ್ಟೋ ಸಾರಿ ಅಂದ್ಕೊಳ್ತೀವಲ್ವ, ವ್ರತ ಮಾಡಿದೆ, ಪೂಜೆ ಮಾಡಿದೆ, ನಾಮ ಸ್ಮರಣೆ ಮಾಡಿದೆ, ಭಗವಂತನ ಸೇವೆ ಮಾಡಿದೆ, ಉಪವಾಸ ಮಾಡಿದೆ, ಯಾರಿಗೂ ಕೆಟ್ಟದನ್ನು ಬಯಸಲಿಲ್ಲ, ಆದರೂ ಕೂಡ ದೇವರು ನನ್ನ ಕೈ ಹಿಡಿಲೇ ಇಲ್ಲ. 9 ಗುರುವಾರಗಳ ವ್ರತ ಮಾಡಿದೆ, ಬಾಬಾರವರನ್ನು ನಂಬಿದೆ, 9 ದೀಪಗಳ ದೀಪಾರಾಧನೆ ಮಾಡಿದೆ, ಆದರೂ ಕೂಡ ಬಾಬಾ ನನ್ನ ಕೈ ಬಿಟ್ಬಿಟ್ರು ಅಂತ ಹೇಳಿ ನಾವು ಅಂತೀವಲ್ವ ಸ್ನೇಹಿತರೆ. ಈ ಅರಿವಿನ ಮೂಲಕ ಅವರು ನಮ್ಮ ಕೈ ಹಿಡಿದಿಲ್ವ? ಹಾಗಾದರೆ ಈ ಪ್ರೇರಣೆ, ಈ ಸಂದೇಶ ನಮ್ಮನ್ನು ಬಂದು ತಲುಪ್ತಾ ಇರೋದು ಯಾಕೆ? ಗುರುವು ನಮ್ಮ ಜೊತೆ ಇರೋದ್ರಿಂದನೇ ಈ ಸಂದೇಶವಾಗಲಿ, ಈ ಮಾರ್ಗದರ್ಶನವಾಗಲಿ, ಈ ಪ್ರೇರಣೆಯಾಗಲಿ ನಮಗೆ ಸಿಗ್ತಾ ಇರೋದು ಸ್ನೇಹಿತರೆ. ಒಂದು ವಿಚಾರ ಅಂತೂ ಹೇಳ್ತೀನಿ ಕೇಳಿ. ಜೀವನದಲ್ಲಿ ಇರುವ ಸಂಕಷ್ಟಗಳಾಗಿರ್ಬೋದು, ಅನಾಹುತಗಳಾಗಿರ್ಬೋದು, ಮೋಸಗಳಾಗಿರ್ಬೋದು, ವಂಚನೆಗಳಾಗಿರ್ಬೋದು ದೊಡ್ಡ ಪ್ರಮಾಣದಲ್ಲೇ ನಮ್ಮೆದುರಿಗೆ ಬಂದು ನಿಲ್ತವೆ. ಆ ಸಮಯದಲ್ಲಿ ನಾವು ಮಾಡುವ ಭಗವಂತನ ಸೇವೆಯಾಗಿರ್ಬೋದು, ಭಗವಂತನ ಪೂಜೆ ಆಗಿರ್ಬೋದು, ವ್ರತವಾಗಿರ್ಬೋದು, ಅವರ ನಾಮಸ್ಮರಣೆಯಾಗಿರ್ಬೋದು, ಆ ಎಲ್ಲ ಸಮಸ್ಯೆಗಳ ತೀವ್ರತೆಯನ್ನು ಕಡಿಮೆ ಮಾಡುತ್ತೆ. ಅಂದರೆ ಒಂದು ಸಾಸಿವೆ ಕಾಳಷ್ಟು ಪೂರ್ಣ ಪ್ರಮಾಣದ ಸಂಕಟವನ್ನು ನಾವು ಅನುಭವಿಸ್ಬೇಕು, ಸಂಕಷ್ಟವನ್ನು ನಾವು ಅನುಭವಿಸ್ಬೇಕು, ಅನಾಹುತವನ್ನು ನಾವು ಅನುಭವಿಸ್ಬೇಕು, ವಂಚನೆಯನ್ನು, ಮೋಸವನ್ನು ನಾವು ಅನುಭವಿಸ್ಬೇಕಾಗಿರುತ್ತೆ. ಅದರಿಂದ ಆಗುವ ನೋವಿನ ವೇದನೆಯನ್ನು ನಾವು ಅನುಭವಿಸ್ಬೇಕಾಗಿರುತ್ತೆ ಕರ್ಮಕ್ಕನುಸಾರವಾಗಿ. ಆದರೆ ನಾವು ಬಾಬಾರವರನ್ನು ಸ್ಮರಣೆ ಮಾಡ್ತಿದ್ದೀವಿ, ಗುರುವಿನ ಸಮ್ಮುಖದಲ್ಲಿ ನಾವು ಶರಣಾಗಿದ್ದೀವಿ, ಅವರಲ್ಲಿ ನಾವು ಸಮರ್ಪಣೆಯನ್ನು ಹೊಂದಿದ್ದೀವಿ, ಭಗವಂತನ ಆರಾಧನೆಯನ್ನು ಮಾಡ್ತಾ ಇದ್ದೀವಿ, ನಾಮ ಜಪವನ್ನು ಮಾಡ್ತಾ ಇದ್ದೀವಿ ಅಂದಾಗ ಆ ಭಗವಂತ ಆ ಸಮಯದಲ್ಲಿ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಕೈ ಹಿಡಿದಿರ್ತಾರೆ. ಹಾಗಾಗಿಯೇ ಆ ಸಾಸಿವೆ ಕಾಳಿನ ಕಾಲು ಭಾಗದಷ್ಟು ಕಷ್ಟವನ್ನು ನಮಗೆ ಅನುಭವಿಸ್ಲಿಕ್ಕೆ ಬಿಟ್ಟು ಮುಕ್ಕಾಲು ಭಾಗವನ್ನು ಅವರು ಅನುಭವಿಸ್ತಾ ಇರ್ತಾರೆ ಸ್ನೇಹಿತರೆ. ಯಾಕಂದರೆ ನಾವು ಅವರ ಸೇವೆಯನ್ನು ಮಾಡಿರ್ತೀವಿ, ಅವರಲ್ಲಿ ಭರವಸೆ ಇಟ್ಟಿರ್ತೀವಿ, ಅವರನ್ನು ನಂಬಿರ್ತೀವಿ, ಪ್ರತಿದಿನ ಪ್ರತಿ ಕ್ಷಣ ನಮ್ಮ ಪ್ರಾರ್ಥನೆಯನ್ನು ಅವರಿಗೆ ಸಲ್ಲಿಸ್ತಾ ಇರ್ತೀವಿ. ಅಂದರೆ ನಿಷ್ಕಲ್ಮಶವಾದ ಭಕ್ತಿಯಿಂದ ಅವರನ್ನು ನಾವು ಕೂಗ್ತಾ ಇದ್ದೀವಿ, ಅವರ ನಾಮ ಸ್ಮರಣೆ ಮಾಡ್ತಾ ಇದ್ದೀವಿ, ರಕ್ಷಿಸು ರಕ್ಷಿಸು ಅಂತ ಹೇಳಿ ಕೇಳ್ತಾ ಇದ್ದೀವಿ ಅಂದಾಗ ಆ ಭಗವಂತ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಕೈಯನ್ನು ಹಿಡಿದಿರ್ತಾರೆ. ಹಾಗಾಗಿ ನಮ್ಮ ಕರ್ಮಕ್ಕನುಸಾರವಾಗಿ ಪೂರ್ಣ ಪ್ರಮಾಣದ ಕರ್ಮವನ್ನು ನಾವು ಅನುಭವಿಸಲೇಬೇಕಾಗಿರುತ್ತೆ. ಆದರೆ ಭಗವಂತನ ಪೂಜೆಯಿಂದ, ನಾಮಸ್ಮರಣೆಯಿಂದ ಅವರಲ್ಲಿ ನಾವು ಸಮರ್ಪಣೆ ಆಗೋದ್ರಿಂದ ಮುಕ್ಕಾಲು ಭಾಗವನ್ನು ಅವರು ಅನುಭವಿಸ್ತಾರೆ, ಕಾಲು ಭಾಗವನ್ನು ನಮಗೆ ಬಿಟ್ಕೊಡ್ತಾರೆ. ಆ ಕಾಲು ಭಾಗವನ್ನೇ ನಾವು ಅನುಭವಿಸ್ಲಿಕ್ಕಾಗದೆ ಒದ್ದಾಡ್ತಾ ಇದ್ದೀವಿ ಸ್ನೇಹಿತರೆ ಜೀವನದಲ್ಲಿ. ಸಮಸ್ಯೆಗಳ ಮಟ್ಟ ಎಷ್ಟೇ ದೊಡ್ಡದಾಗಿರಲಿ, ಭಗವಂತನ ಸೇವೆ ಮಾಡೋದ್ರಿಂದ ಅದರ ತೀವ್ರತೆ ಕಡಿಮೆ ಆಗುತ್ತೆ ಸ್ನೇಹಿತರೆ. ಪೂರ್ಣ ಪ್ರಮಾಣದ ನಮ್ಮ ಕೆಟ್ಟ ಕರ್ಮವನ್ನು ಭಗವಂತ ತಗೊಳ್ಳಿಕ್ಕಾಗೋದೇ ಇಲ್ಲ. ಯಾಕಂದರೆ ಪೂರ್ಣ ಪ್ರಮಾಣದ ಕೆಟ್ಟ ಕರ್ಮವನ್ನು ಅವ್ರು ತಗೊಂಡ್ಬಿಟ್ರೆ ನಮಗೆ ಜೀವನದ ಅರಿವಾಗೋದಾದರೂ ಹೇಗೆ, ನಮ್ಮ ತಪ್ಪಿನ ಅರಿವಾಗೋದಾದರೂ ಹೇಗೆ? ಕಷ್ಟ, ದುಃಖ, ಸಮಸ್ಯೆಗಳು ಬಂದ್ರೇ ನಾವು ಜೀವನದಲ್ಲಿ ಸರಿ ದಾರಿಯನ್ನು ಹುಡುಕೋದು, ಸರಿಯಾದ ಮಾರ್ಗದಲ್ಲಿ ಸಾಗೋದು, ಸರಿಯಾದ ಆಲೋಚನೆಗಳನ್ನು ಮಾಡೋದು ಸ್ನೇಹಿತರೆ. ಸುಖದಲ್ಲಿ ಕೇವಲ ಸುಖವನ್ನು ಯಾವ ರೀತಿ ಪಡ್ಕೊಳ್ಬೇಕು ಅಂತಲೇ ಹಂಬಲಿಸ್ತಾ ಇರ್ತೀವಿ. ಏನನ್ನು ಮಾಡಬೇಕು, ಏನನ್ನು ಪಡಿಬೇಕು, ಏನನ್ನು ತಿನ್ನಬೇಕು, ಏನನ್ನು ಉಡಬೇಕು, ಏನನ್ನು ತೊಡಬೇಕು, ಯಾವ ರೀತಿ ಜೀವನದಲ್ಲಿ ನಾವು ಎಂಜಾಯ್ ಮಾಡಬೇಕು ಅಂತ ಹೇಳಿ ನಾವು ಬಯಸ್ತಾ ಇರ್ತೀವಿ ಹೊರತು ಆ ಸಮಯದಲ್ಲಿ ನಮ್ಮ ಮನಸ್ಸು ಭಗವಂತನನ್ನು ಹುಡ್ಕೋದೇ ಇಲ್ಲ. ನಿಷ್ಕಲ್ಮಶವಾದ ಭಕ್ತಿಯಿಂದ ಅವನನ್ನು ಪ್ರಾರ್ಥನೆ ಮಾಡೋದೇ ಇಲ್ಲ. ಏನೋ ಪೂಜೆ ಮಾಡಬೇಕಾ ಅನ್ನೋ ಲೆಕ್ಕದಲ್ಲಿ ನಾವು ಪೂಜೆ ಮಾಡ್ತಾ ಇರ್ತೀವಿ ಅಷ್ಟೇ. ದಿನನಿತ್ಯ ಮನೆಯಲ್ಲಿ ಅದೊಂದು ಪರಿಪಾಠ ಅನ್ನೋ ರೀತಿಯಲ್ಲಿ ನಾವು ಭಗವಂತನನ್ನ ಒಂದು ಗೊಂಬೆಯಾಗಿ ಒಂದು ಮಂಟಪ ಕಟ್ಟಿ ಅವನನ್ನು ಕೂರಿಸಿ ಪೂಜಿಸ್ತೇವೆ ಹೊರತು ಅವನನ್ನು ಭಕ್ತಿ ಭಾವದಿಂದ, ಶ್ರದ್ಧೆಯಿಂದ ಅವನಿಗೋಸ್ಕರನೇ ಸಮಯ ಮೀಸಲಿಟ್ಟು ನಾವು ಪೂಜಿಸಲಿಕ್ಕೆ ಆಗೋದೇ ಇಲ್ಲ ಸುಖದ ಸಮಯದಲ್ಲಿ. ಅದೇ ದುಃಖದ ಸಮಯದಲ್ಲಿ, ಕಷ್ಟದ ಸಮಯದಲ್ಲಿ, ಸಂಕಷ್ಟದ ಸಮಯದಲ್ಲಿ, ಸಮಸ್ಯೆಯ ಸುಳಿಗೆ ಸಿಲುಕಿದಾಗ ಮಾತ್ರ ನಾವು ಭಗವಂತನನ್ನು ಪರಿಪೂರ್ಣವಾಗಿ ಅರಿಲಿಕ್ಕೆ ಸಾಧ್ಯ, ಪರಿಪೂರ್ಣವಾಗಿ ಅವನಿಗೆ ಶರಣಾಗಲಿಕ್ಕೆ ಸಾಧ್ಯ. ಹಾಗಾಗಿ ಕಷ್ಟಗಳು ಬಂದಿದ್ದಾವೆ, ದುಃಖಗಳು ಬಂದಿದ್ದಾವೆ, ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ ಅಂದರೆ ಹೆದರಬಾರ್ದು. ಅವು ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಬಂದಿದ್ದಾವೆ, ನಮಗೆ ಒಳಿತನ್ನು ಮಾಡಲಿಕ್ಕೆ ಬಂದಿದ್ದಾವೆ, ನಮ್ಮ ಕೆಟ್ಟ ಕರ್ಮವನ್ನು ಕಳೀಲಿಕ್ಕೆ ಬಂದಿದ್ದಾವೆ, ನಮ್ಮನ್ನು ನಾವು ತಿದ್ದಿಕೊಂಡು ನಡೀಲಿಕ್ಕೆ ಸಹಾಯ ಮಾಡಲಿಕ್ಕೆ ಬಂದಿದ್ದಾವೆ, ನಮ್ಮಿಂದ ಒಳ್ಳೆಯ ಕೆಲಸಗಳನ್ನು ಮಾಡಿಸ್ಲಿಕ್ಕೆ ಬಂದಿದ್ದಾವೆ ಅಂತ ಹೇಳಿ ನಾವು ತಿಳ್ಕೋಬೇಕು. ಕಷ್ಟಗಳು ಬಂದಾಗ ದೇವರಿಗೆ ಕೃತಜ್ಞತೆಯನ್ನು ಅರ್ಪಿಸಬೇಕು. ಕಷ್ಟ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ದೇವರೇ, ಈ ಕಷ್ಟದ ಮೂಲಕ ನಾನು ನಿನ್ನನ್ನು ತಲುಪುವಂತಾಯಿತು. ಹಾಗಾಗಿ ಕಷ್ಟಗಳನ್ನು ಎದುರಿಸುವ ಶಕ್ತಿ ಕೊಡು, ಕ್ಷಮತೆ ಕೊಡು, ತಾಳ್ಮೆ ಕೊಡು, ಧೈರ್ಯ ಕೊಡು, ಆತ್ಮವಿಶ್ವಾಸ ಕೊಡು, ಆರೋಗ್ಯ ಕೊಡು, ಧೈರ್ಯ ಕೊಡು, ಸಾಮರ್ಥ್ಯ ಕೊಡು. ನೀನು ನನ್ನ ಜೊತೆಗಿದ್ದು, ಇವೆಲ್ಲದರ ಜೊತೆಗೆ ನೀನು ನನ್ನ ಜೊತೆಗೆ ಇರಲೇಬೇಕು ಮಾರ್ಗದರ್ಶಕನಾಗಿ. ನೀನು ಮುನ್ನಡೆಸು, ನಾನು ಮುನ್ನಡೀತೀನಿ. ನೀನು ರಕ್ಷಕನಾಗಿರು, ನಿನ್ನ ನೆರಳಲ್ಲಿ ನಾನು ಸಾಕ್ತೀನಿ. ಸ್ನೇಹಿತನಾಗಿ ನನ್ನ ಜೊತೆ ಸಾಗು, ಸ್ನೇಹಿತನಾಗಿ, ಹೆಂಡತಿಯಾಗಿ ನನ್ನ ಕೈ ಹಿಡಿದು ನನ್ನ ಜೊತೆ ಸಾಗು, ತಾಯಿ ತಂದೆಯಾಗಿ, ಬಂಧು ಬಳಗವಾಗಿ, ನನ್ನ ನೆರಳಾಗಿ ನನ್ನ ಜೊತೆಗಿರು ಅಂತ ಹೇಳಿ ನಾವು ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿಯ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ನಾವು ಮಾಡುವ ಒಳ್ಳೆಯ ಕರ್ಮಗಳ ಆಚರಣೆ ನಮ್ಮನ್ನು ಭಗವಂತನ ರೂಪದಲ್ಲಿ ಬಂದು ನಮ್ಮನ್ನು ಕಾಪಾಡ್ತವೆ, ನಮ್ಮ ಕೈ ಹಿಡಿದು ನಮ್ಮ ಜೀವನದಲ್ಲಿ ಮುಂದೆ ಸಾಗಿಸ್ತವೆ, ನಾವು ಒಳ್ಳೆಯ ಮುಂದೆ ಸಾಗಿಸ್ತವೆ ಸ್ನೇಹಿತರೆ. ಜೀವನದಲ್ಲಿ ನಾವು ಎಲ್ಲವನ್ನ ಎದುರಿಸಿ ನಿಂತು ನಿಂತು ಗೆಲುವು ಪಡೆದ ನಂತರ ಒಮ್ಮೆ ತಿರುಗಿ ನೋಡಿದ್ರೆ ನಮಗೆ ಅನಿಸುತ್ತೆ, ಸಮಸ್ಯೆಗಳೇನು ದೊಡ್ಡದಿರಲಿಲ್ಲ, ಆದರೆ ಆ ಸಮಸ್ಯೆಗಳನ್ನು ನಾವೇ ದೊಡ್ಡದು ಅಂದ್ಕೊಂಡಿದ್ವಿ ಅಂತ ಹೇಳಿ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ.
ಎಲ್ಲದೂ ನಡೆಯೋದು ಹೀಗೆ ಅಲ್ವಾ? 4 ಮೈಲಿಗಳಷ್ಟು ನಾವು ದೂರ ನಡಿಬೇಕಾಗಿರತ್ತೆ. ಇನ್ನು ನಡೆಯೋದಕ್ಕಿಂತ ಮುಂಚೆನೇ ನನ್ನಿಂದ ಆಗುತ್ತೋ ಇಲ್ವೋಪ್ಪ, ನನ್ನಿಂದ ಆಗುತ್ತೋ ಇಲ್ಲೋ, ಕಾಲು ನೋವು ಬರುತ್ತೋ ಏನೋ, ಜ್ವರ ಬರುತ್ತೋ ಏನೋ, ಇಲ್ಲ ಆ ದಾರಿಲಿ ಏನಾದರೂ ಹಾವು ಬರುತ್ತೋ ಏನೋ, ಹುಲಿ ಬರುತ್ತೋ ಏನೋ, ಸಿಂಹ ಬರುತ್ತೋ ಏನೋ ಅಂತ ಹೇಳಿ ನಾವು ಹೆದರ್ತಾ ಇದ್ದರೆ ಕಳ್ಳರು ಬರ್ತಾರೋ ಏನೋ, ಇಲ್ಲ ಆ ದಾರಿಯಲ್ಲಿ ಸಾಗಬೇಕಾದ್ರೆ ಏನಾದರೂ ಆಗ್ಬಿಡುತ್ತೋ ಏನೋ, ಈ ರೀತಿ ನಾವು ಹೆದರ್ತಾ ಹೆದರ್ತಾ ಇದ್ದರೆ ನಾವು 4 ಕಿಲೋಮೀಟ್ರ್ ದಾಟಿ ನಮ್ಮ ಊರನ್ನು ಸೇರೋದಾದರೂ ಹೇಗೆ ಅಲ್ವಾ ಸ್ನೇಹಿತರೆ? ಅದೇ ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರಲಿ, ನನ್ನ ಕರ್ಮಗಳು ಶುದ್ಧವಾಗಿದ್ದಾವೆ, ನನ್ನ ಆಲೋಚನೆಗಳು ಶುದ್ಧವಾಗಿದ್ದಾವೆ, ಧೈರ್ಯ ಇದೆ, ಆತ್ಮವಿಶ್ವಾಸ ಇದೆ, ನನ್ನ ಜೊತೆಗೆ ಭಗವಂತ ಇದ್ದಾನೆ, ಅವನೇ ನಡೆಸ್ತಾನೆ ಅಂತೇಳಿ ನಾವು ಧೈರ್ಯವಾಗಿ ಒಂದು ಹೆಜ್ಜೆ ಕಿತ್ತು ಮುಂದಿಟ್ಟರೆ ಇನ್ನೊಂದು ಹೆಜ್ಜೆ ತಾನಾಗಿ ಮುಂದೆ ಬರುತ್ತೆ ಸ್ನೇಹಿತರೆ. ಹೀಗೆ ನಾವು ಮುಂದೆ ಸಾಕ್ತಾನೆ ಹೋಗ್ತೀವಿ. 4 ಕಿಲೋಮೀಟ್ರ್ ಸಾಗಿದ ನಂತರ ತಿರುಗಿ ಒಂದ್ಸರಿ ನೋಡಿದರೆ ಇಷ್ಟು ದೂರ ನಾನು ನಡೆದ್ಬಿಟ್ನಾ, ಇಷ್ಟು ದೂರ ನಡೀಲಿಕ್ಕೆ ನನಗೆ ಸಾಧ್ಯ ಆಯಿತಾ, ಎಲ್ಲ ದೇವರ ಕೃಪೆ ಅಪ್ಪ ಅಂತ ಹೇಳಿ ಅಂದ್ಕೊಳ್ತೀವಲ್ವ. ಹಾಗೆ ಸ್ನೇಹಿತರೆ, ಇದೇ ಆತ್ಮವಿಶ್ವಾಸ, ಇದೇ ಭರವಸೆಯೊಂದಿಗೆ ನಾವೆಲ್ಲರೂ ಮುಂದೆ ಸಾಗೋಣ. ಅಲ್ಲಿ ಬರುವ ಎಲ್ಲ ಕಷ್ಟಗಳನ್ನು ಎದುರಿಸೋಣ, ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರುವ ದಾರಿಯನ್ನು ಹುಡ್ಕೋಣ, ಗುರುವಿನಲ್ಲಿ ಸಮರ್ಪಣೆ ಆಗೋಣ, ಭಗವಂತನ ನಾಮ ಸ್ಮರಣೆಯನ್ನು ಮಾಡೋಣ, ಅನವರತ ಒಳ್ಳೆಯ ಆಲೋಚನೆಗಳನ್ನು ಮಾಡೋಣ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋಣ, ಶತ್ರುತ್ವವನ್ನು ದೂರ ಮಾಡ್ಕೊಳ್ಳೋಣ. ಶತ್ರುಗಳು ನಮ್ಮ ಬಗ್ಗೆ ಏನೇ ಆಲೋಚನೆ ಮಾಡಲಿ, ನಾವು ಮಾತ್ರ ಒಳ್ಳೆಯ ಆಲೋಚನೆಗಳೊಂದಿಗೆ ಒಳ್ಳೆಯ ಕರ್ಮಗಳನ್ನೇ ಮಾಡೋಣ ಸ್ನೇಹಿತರೆ. ನಾವು ಒಳ್ಳೆಯದನ್ನೇ ಬಯಸ್ತಾ ಇದ್ದೀವಿ ಅಂದರೆ ನಮಗೆ ಮರಳಿ ಒಳ್ಳೆಯದು ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆಯೊಂದಿಗೆ ನಮ್ಮ ಜೀವನವನ್ನು ಸಾಗಿಸೋಣ. ಅದೇ ಸತ್ಯವಾಗಿ ಬದಲಾಯಿಸ್ತಾರೆ ಭಗವಂತ. ಎಂತಹ ಕಷ್ಟವೇ ಬರಲಿ, ಎಂತಹ ಸಮಸ್ಯೆ ಎದುರಾಗಲಿ, ನಾವು ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನು ಶ್ರದ್ಧೆ ಇಟ್ಟು ಮಾಡೋಣ. ನಾವು ನಂಬಿದ ಭಗವಂತ ನಮ್ಮನ್ನ ಮಡ್ಲಲ್ಲಿ ಹೊತ್ತು ಸಾಗೇ ಸಾಕ್ತಾರೆ ಸ್ನೇಹಿತರೆ. ಈ ಕಥೆಯನ್ನು ಕೇಳಿ ಭರವಸೆಯೊಂದಿಗೆ ನಿಮ್ಮ ಜೀವನವನ್ನು ಹೊಸದಾಗಿ ಶುರು ಮಾಡ್ರಿ. ಎಲ್ಲ ಕೆಲಸಗಳು ಕೈಗೂಡ್ತವೆ, ಎಲ್ಲ ಒಳ್ಳೆಯದಾಗ್ತಾ ಹೋಗುತ್ತೆ. ನಿಮ್ಮ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗ್ತಾ ಹೋಗುತ್ತೆ. ಸಮಸ್ಯೆ ಇಲ್ಲದ ಜೀವನ ಯಾರದ್ದೂ ಇಲ್ಲ. ಎಲ್ಲರಿಗೂ ಒಂದಲ್ಲ ಒಂದು ರೀತಿ ಸಮಸ್ಯೆ ಇದೆ. ಕೃಷ್ಣನಿಗೂ ಸಮಸ್ಯೆಗಳಿದ್ವು, ರಾಮನಿಗೂ ಸಮಸ್ಯೆಗಳಿದ್ವು, ಬಾಬಾರವರಿಗೂ ಸಮಸ್ಯೆಗಳಿದ್ವು, ಎಲ್ಲರಿಗೂ ಸಮಸ್ಯೆಗಳಿದ್ವು ಸ್ನೇಹಿತರೆ. ಸಮಸ್ಯೆಗಳನ್ನು ಯಾವ ರೀತಿಯಲ್ಲಿ ಎದುರಿಸಬೇಕು ಅಂತ ಹೇಳಿ ಜಾಣ್ಮೆಯನ್ನು ಅವರು ವಹಿಸಿದ್ರು. ಯಾವ ರೀತಿ ನಿಭಾಯಿಸಬೇಕು ಅಂತ ಹೇಳಿ ಅವರು ಅರ್ಥಕೊಂಡಿದ್ರು. ತಾಳ್ಮೆ ಇತ್ತು ಅವರಲ್ಲಿ, ಧೈರ್ಯ ಇತ್ತು, ಆತ್ಮವಿಶ್ವಾಸ ಇತ್ತು, ಭರವಸೆಗಳಿದ್ವು. ತಾನೇ ಅವರು ಈ ಜಗತ್ತಿಗೆ ಸಾರಿರೋದು. ಸಾರಿದ ಭರವಸೆಗಳಲ್ಲಿ ನಾವು ಸಾಗೋಣ. ಖಂಡಿತ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗತ್ತೆ. ನಮ್ಮ ಮಕ್ಕಳಲ್ಲೂ ಇದೇ ಆತ್ಮವಿಶ್ವಾಸವನ್ನು, ಇದೇ ಸಂಸ್ಕಾರವನ್ನು ತುಂಬಿ ಬೆಳೆಸೋಣ. ಅವರು ಕೂಡ ಉನ್ನತವಾದ ಜೀವನವನ್ನೇ ಪಡೀತಾರೆ, ಉನ್ನತವಾದ ಭವಿಷ್ಯವನ್ನೇ ಹೊಂದುತ್ತಾರೆ ಸ್ನೇಹಿತರೆ. ಒಂದಲ್ಲ ಒಂದು ದಾರಿ, ಅವಕಾಶಗಳನ್ನು ನಮಗೋಸ್ಕರ ನೀಡ್ತಾನೆ ಇರ್ತಾರೆ. ಆ ದಾರಿಗಳಲ್ಲಿ ಸಾಗಿ ಆ ಅವಕಾಶಗಳನ್ನು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಉಪಯೋಗಿಸ್ಕೊಳ್ಳೋಣ. ಖಂಡಿತವಾಗಿಯೂ ಉನ್ನತಿಯೂ ಸಿಗುತ್ತೆ, ಗೆಲುವು ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈ ಕತೆ ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಸಣ್ಣದಾದರೂ ಪಾಠ ಮೂಡಿಸ್ತು ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಒತ್ತಿ, ಇದರಿಂದ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ. ಈಗ ಕೊನೆಯದಾಗಿ ಭಗವಂತನ ನಾಮಸ್ಮರಣೆ ಮಾಡಿಬಿಡೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.